ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. So ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನು ಇವತ್ತು ಬಂದ್ಬಿಟ್ಟು ನನಗೆ ತುಂಬಾ ಮೋಸ್ಟ್ ರಿಕ್ವೆಸ್ಟೆಡ್ ಕ್ವಶನ್ ಬಂದುಬಿಟ್ಟು ಹೆಡ್ ಅಂದರೆ ಬರೀ ಹೆಡ್ ಮಾತ್ರ ಎಷ್ಟಾಗತ್ತೆ ಅಂತ ಹೇಳಿ ಸುಮಾರು ಜನ ಕ್ವಶನ್ನ ಮಾಡಿದ್ರಿ. ಅಂದರೆ ಫುಲ್ ಸೆಟ್ ನಾನು ಇವತ್ತವರೆಗೂ ಸಾಮಾನ್ಯವಾಗಿ ಫುಲ್ ಸೆಟ್ ಇರೋ ಮಿಷಿನ್ ಬಗ್ಗೆನೇ ಮಾಹಿತಿನ ಕೊಟ್ಟಿದ್ದೀನಿ. ಸೊ ಇನ್ನು ಬರೀ ಹೆಡ್ ಮಾತ್ರ ಎಷ್ಟಾಗುತ್ತೆ ಅಂತ ಕೂಡ ಇವತ್ತು ನಿಮ್ಮಲ್ಲಿ ಶೇರ್ನ ಮಾಡ್ಕೊಳ್ತೀನಿ. ಸೊ ಒಂದೊಂದು ಮಿಷಿನ್ ಹೆಡ್ ಕೂಡ ಒಂದೊಂದು ವಿಭಿನ್ನವಾಗಿ ಅಮೌಂಟ್ ಇರುತ್ತೆ. ಉಷಾದೇ ಒಂದು ಹೆಡ್ ಬೇರೆ ಪ್ರೈಸ್ ಇದ್ದರೆ, ಆಮೇಲೆ ಡರ್ಬಿದೇ ಒಂದು ಪ್ರೈಸ್ ಇರುತ್ತೆ, ಮೆರಿಟ್ ಒಂದು ಪ್ರೈಸ್ ಇರುತ್ತೆ, ಹಾಗೆ ನಾಗ್ಪಾಲ್ ಕೂಡ ಒಂದು ಪ್ರೈಸ್ ಇರುತ್ತೆ. ಸೊ ಇವತ್ತು ನಾನು ನಿಮಗೆ ಡರ್ಬಿ ಮಿಷಿನ್ದು ಬರೀ ಹೆಡ್ ಮಾತ್ರನ ಪ್ರೈಸ್ನ ಹೇಳ್ತಾ ಇದ್ದೀನಿ. ಸೊ ಸುಮಾರು ಜನ ಏನು ಗೊತ್ತಾ, ಸೊ ಕೆಲವ್ರ ಮನೆಗಳಲ್ಲಿ ಸಾಮಾನ್ಯವಾಗಿ ಸ್ಟ್ಯಾಂಡ್ ಇರುತ್ತೆ, ಹಲಿಗೆ ಇರುತ್ತೆ, ಬರೀ ಹೆಡ್ ಮಾತ್ರ ಬೇಕು ಅಂತ ಕೇಳ್ತಾರೆ. ಇನ್ನು ಕೆಲವ್ರುಗಳಲ್ಲಿ ಫುಲ್ ಸೆಟ್ ಬೇಕು, ಮಿಷಿನ್ ಇಲ್ಲ ಅಂತ ಕೂಡ ಹೇಳ್ತಾರೆ. ಮತ್ತು ಇನ್ನೂ ಒಂದು ನೀವು ನೋಡಿರ್ಬೋದು, ಕೆಲವು ಹಳ್ಳಿಗಳ ಕಡೆ ಆಗಿರ್ಬೋದು, ಸಿಟಿಗಳ ಕಡೆ ಆಗಿರ್ಬೋದು, ಫುಲ್ ಸೆಟ್ 10,000 11,000 ಕೊಟ್ಟು ತೊಗೊಳೋದಕ್ಕಿಂತ ಸೊ ಕೆಲವ್ರು ಯೋಚನೆ ಮಾಡೋ ರೀತಿಲಿ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಇವಾಗ ಯಾರಾದರೂ ಬರೀ ಸ್ಟ್ಯಾಂಡ್ ಇರುತ್ತೆ, ಅವ್ರ ಹತ್ರ ಪರ್ಚೇಸ್ ಮಾಡಿರ್ತಾರೆ, ಕಮ್ಮಿ ಬೆಲೆ ಸಿಕ್ಕಿರುತ್ತೆ, ಸೊ ಅಲ್ಲಿಗೆ ಕೂಡ ಸಿಕ್ಕಿರುತ್ತೆ, ಸೊ ಕಮ್ಮಿ ಬೆಲೆ ಆರಾಮಾಗಿ ಹಾಕೊಳ್ಳೋಣ ಸಾಕು ಅಂತ ಕೂಡ ಯೋಚನೆ ಮಾಡ್ತಾ ಇರ್ತಾರೆ. ಹಾಗಾಗಿ ಕೆಲವರು ನೀವು ಕಾಮನ್ನಾಗಿ ಯೋಚನೆ ಮಾಡ್ಬೋದು. ಈಗ ತಗೊಂಡ್ರೆ ಮನೆಗೆ ಫುಲ್ಲು ಸೆಟ್ ಸೆಟ್ಟೇ ತಗೊಳ್ಬೇಕಲ್ವ. ಇನ್ನು ಸ್ಟ್ಯಾಂಡ್ ಎಲ್ಲಿಂದ ಬರುತ್ತೆ, ಅಲ್ಲಿಗೆ ಒಂದು ಕಡೆ ಸ್ಟ್ಯಾಂಡ್ ಒಂದು ಕಡೆ ಇಟ್ಕೊಂದು ಕಡೆ ಅಂತ ತಗೊಳೋದಕ್ಕಾಗತ್ತಾ? ಆಗಲ್ಲ. ನಾವು ಒಂದು ಅಂಗಡಿಗೆ ಹೋಯ್ತು, ಒಂದು ಶೋರೂಮ್ಗೆ ಹೋದರೆ ಒಂದು ಸೆಟ್ ಫುಲ್ ತೊಗೊಂಡು ಬರ್ತೀವಲ್ವ. ಸೊ ಕೆಲವು ಕಡೆ ಏನಾಗುತ್ತಂತಂದರೆ, ಸೊ ಕೆಲವರು ನಮಗೆ ಕೆಲವರು ಹಲಿಗೆ ತೊಗೊಂಡಿರ್ತಾರೆ, ಕೆಲವರೆಲ್ಲ ಸೇರಿರುತ್ತೆ, ಸೆಕೆಂಡ್ಸಲ್ಲಿ ಕೊಟ್ಟಿರ್ತಾರೆ, ಸ್ಟ್ಯಾಂಡ್ ಕೊಟ್ಟಿರ್ತಾರೆ, ಸ್ವಲ್ಪ ಕಮ್ಮಿ ಪ್ರೈಸಿಗೆ ಸಿಗುತ್ತೆ ಅಂತ ಹೇಳಿ ಸೆಟ್ ಮಾಡ್ಕೊಂಡಿರ್ತಾರೆ. ಹಾಗಾಗಿ ಸಾಮಾನ್ಯವಾಗಿ ಬರೀ ಹೆಡ್ಡಿದ್ರೆ ಸಾಕು, ನಾವು ಹಾಕ್ಕೊಂಡು ಮಾಡೋಣ ಅಂತ ಕೂಡ ಅಂತಾರೆ. ಇನ್ನೊಂದು ಏನಂತ ಅಂದರೆ, ಹಳ್ಳಿಗಳಲ್ಲಿ ತುಂಬ ಕಮ್ಮಿ ಅಂತಲೇ ಹೇಳ್ಬೋದು. ಹಳ್ಳಿಗಳ ಕಡೆ ಈ ಥರ ಹೊಲ್ದು ಕೊಡೋದು ದುಡ್ಡು ತುಂಬಾ ಕಮ್ಮಿ. ನಾವು ಕಾಮನ್ನಾಗಿ ನೋಡಿರೋ ಕಡೆ ಈಗ ಹಳ್ಳಿಗಳ ಕಡೆಯಲ್ಲಿ ಬರೀ 100 ರೂಪಾಯಿಗೆ ಬ್ಲೌಸ್ ಹೊಲ್ಕೊಂಡು ಕೊಡ್ತಾರೆ. ನೀವು ಸಿಟೀಲಿ ಬನ್ನಿ 250, 300 ಅಂತ ಹೇಳ್ತಾರೆ. ಸೊ ಇಲ್ಲಿ ನಮ್ಮಲ್ಲೂ ಕೂಡ ಅಷ್ಟೇ, ಎಂಬ್ರಾಯ್ಡಿಂಗ್ ಮಾಡಿರೋದು ಬಂದುಬಿಟ್ಟು ಒಬ್ಬೊಬ್ಬರು 350 ತೊಗೊಳ್ತಾರೆ, ಒಬ್ಬರು 300, ಆಮೇಲೆ ಇನ್ನೊಬ್ಬರು 450, 500, 550 ಈ ಥರ ತಗೊಳ್ತಾ ಇರ್ತಾರೆ. ಹಾಗಾಗಿ ಹಳ್ಳಿಗಳ ಕಡೆ ನೀವು ನಾನು ನೋಡ್ದಂಗೆ, ನಮಗೆ ಇಲ್ಲಿ ವರ್ಕ್ ಮಾಡಿಸ್ಕೊಳಕ್ಕೆ ಬರ್ತಾರಲ್ವ, ಅವ್ರು ಹೇಳಿರೋದು ಬಂದುಬಿಟ್ಟು 100 ರೂಪಾಯಿ ಕೊಡ್ತಾರೆ, 120 ರೂಪಾಯಿ ಕೊಡ್ತಾರೆ ಅಂತ ಕೂಡ ಹೇಳಿದ್ದಾರೆ ಸುಮಾರು ಜನ. ಹಾಗಾಗಿ ಕೆಲವು ಕಡೆ ವರ್ಕೌಟ್ ಆಗಲ್ಲ. ಹಾಗಾಗಿ ಕೆಲವು ಕಡೆ ಏನು ಮಾಡ್ತಾರೆ, ಆರಾಮಾಗಿ ಸೆಕೆಂಡ್ಸ್ ತೊಗೊಂಡ್ಬಿಟ್ಟು ಬಿಡು, ಒಂದು ಹೆಡ್ ಹಾಕೊಂಡ್ರೆ ಸಾಕು, ಆರಾಮಾಗಿ ಮಾಡ್ಕೊಳ್ಳೋಣ ಅಂತ ಕೂಡ ಇರ್ತಾರೆ. ಸಾಮಾನ್ಯವಾಗಿ ಅದು ಜಾಸ್ತಿ ಅಂತಲೇ ಹೇಳ್ಬೋದು. ಹಾಗಾಗಿ ಮತ್ತು ಇನ್ನೂ ಒಂದು ಏನಂತ ಅಂದರೆ, ಸೊ ಕೆಲವು ಎಡ್ಡು ಅಲ್ಲಿಗೆಲ್ಲ ತೊಗೊಂಡಿರ್ತಾರೆ, ಅಂದರೆ ಸಾರಿ ಸ್ಟ್ಯಾಂಡು ಅಲ್ಲಿಗೆಲ್ಲ ತೊಗೊಂಡಿರ್ತಾರೆ. ಸೊ ಎಡ್ ಬೇಕು ಅಂತ ಕೂಡ ತೊಗೊಳ್ಳೋರು ಉಂಟು.
ಚೆನ್ನಾಗಿರೋದು ಕಮ್ಮಿ ಸಿಕ್ಕಿ ನೋಡೋಣ. ಕೆಲವ್ರು ಇನ್ನೊಂದು ಏನು ಗೊತ್ತಾ, ಇನ್ನೊಬ್ಬರು ಎಲ್ಲ ಬೇರೆ ಬೇರೆ ಕಡೆ ಬರೀ ಒಂದೊಂದೇ ತೊಗೊಂಡ್ರೆ ಕಮ್ಮಿ ಬೀಳುತ್ತೆ ಅಂತ ಕೂಡ ಅಂದ್ಕೊಳ್ತಾರೆ. ಆ್ಯಕ್ಚುಲಿ ತಪ್ಪು ಅದು. ನೀವು ಒಂದು ಕಡೆ ಸೆಟ್ಟು ಪೂರ ತೊಗೊಂಡ್ರೆ ನಿಮಗೆ ಕಮ್ಮಿ ಬೀಳುತ್ತೆ. ನೀವು ಒಂದು ಕಡೆ ಒಂದು, ಒಂದು ಕಡೆ ಒಂದು ಅಂತ ತೊಗೊಂಡಾಗ ನಿಮಗೆ ರೇಟ್ ಜಾಸ್ತಿನೇ ಆಗುತ್ತೆ. ನೀವು ಫುಲ್ ಸೆಟ್ ಆನ್ ಸೆಟ್ ಯಾವಾಗ ಎಲ್ಲಿ ತಗೊಳ್ತೀರೋ ನಿಮಗೆ ಸ್ವಲ್ಪ ಕಮ್ಮಿಲೇ ಬೀಳುತ್ತೆ. ಸೊ ಸುಮಾರು ಜನ ಆ ಥರ ಇದೆ. ಸೊ ನನಗೆ ಸುಮಾರು ಜನ ಕಮೆಂಟ್ ಮಾಡಿದ್ರಿ, ಹೆಡ್ ಬೇಕು, ಬರೀ ಹೆಡ್ ಪ್ರೈಸ್ ಎಷ್ಟಾಗುತ್ತೆ ಅಂತ ಸುಮಾರು ಕ್ವಶನ್ನ ಕೇಳಿದ್ರಿ. ಹಾಗಾಗಿ ಇವತ್ತು ನಾನು ನಿಮಗೆ DurbyHead ಬಗ್ಗೆ ಒಂದಷ್ಟು ಮಾಹಿತಿನ ಕೊಡ್ತೀನಿ. ಸೊ ನಿಮಗೆ ಬನ್ನಿ ಇವಾಗ ಫಸ್ಟ್ ಅದನ್ನು ತೋರಿಸ್ಬಿಡ್ತೀನಿ. ಸೊ DurbyHead, so ಆಮೇಲೆ ನಿಮಗೆ ಪ್ರೈಸ್ನ ಮೆನ್ಷನ್ನ ಮಾಡ್ತೀನಿ. ಇನ್ನು ಡರ್ಬಿ ಕಲರೆಲ್ಲ ಯಾವ ರೀತಿ ಇರುತ್ತೆ, ಸೊ ಹೇಗೆ ಕೆಲಸ ಮಾಡುತ್ತೆ, ಎಷ್ಟು ನೀವು ಕೆಲಸ ಮಾಡ್ಬೋದು ಅಂತ ಹೇಳಿಬಿಟ್ಟು ಸೊ ನಿಮಗೆ ನೆಕ್ಸ್ಟ್ ಹೇಳ್ತೀನಿ. ಸೊ ಫಸ್ಟು ಮಿಷಿನ ನೋಡ್ಕೊಂಡು ಬಂದ್ಬಿಡೋಣ ಬನ್ನಿ.
ಇದು ನಿಮಗೆ ಇದು ಬಂದುಬಿಟ್ಟು ನಿಮಗೆ ರೌಂಡ್ ಬಾಡಿ ಇದು. ಆ್ಯಕ್ಚುಲಿ ಇದು ಬಂದುಬಿಟ್ಟು ನಿಮಗೆ ಸ್ಕ್ವಯರ್ ಬಾಡಿಲೂ ಕೂಡ ಅವೈಲೇಬಲ್ ಇರುತ್ತೆ. ಇನ್ನು ಇದು ಬಂದುಬಿಟ್ಟು ನಿಮಗೆ ನೋಡಿ, ಇದು ದೊಡ್ಡ ಮಿಷಿನು. ಸೊ ಇನ್ನು ದೊಡ್ಡ ಮಿಷಿನ್ ಸೂಜಿ 16 ಸೂಜಿನ ಹಾಕ್ಕೊಳ್ಬೋದು ಆರಾಮಾಗಿ, ಚೆನ್ನಾಗಿ ವರ್ಕ್ನ ಮಾಡುತ್ತೆ. ಸೊ ಇನ್ನು ಇದು ಬಂದುಬಿಟ್ಟು ನಿಮಗೆ ಪ್ರೈಸ್ ಕೂಡ ಆಮೇಲೆ ಕೊನೆಯಲ್ಲಿ ಹೇಳ್ತೀನಿ ಎಷ್ಟು ಪ್ರೈಸ್ ಆಗುತ್ತೆ ಅಂತ ಹೇಳಿಬಿಟ್ಟು. ಸೊ ಮೊದಲಿಗೆ ನೀವು ನೋಡ್ಕೊಳ್ಬೋದು ಡರ್ಬಿ ಫುಲ್ಲು ಬ್ಲ್ಯಾಕು. ಸೊ ನಿಮಗೆ ಬ್ಲ್ಯಾಕ್ ಕಲರಲ್ಲಿ ಈ ಒಂದು ಡರ್ಬಿ ಅನ್ನೋದು ಸಿಗ್ತಾ ಇದೆ. ಸೊ ಇನ್ನು ಇದಕ್ಕೆ ನೀವು ಇಲ್ಲಿ ದಾರ ಕೂಡ ಸುತ್ಕೊಳ್ಬೋದು, ಇಲ್ಲಿ ಆಪ್ಷನ್ ಇರುತ್ತೆ. ಬಟ್ ಇಲ್ಲಿ ದಾರ ಏನು ಅಷ್ಟು ಸುತ್ತಲ್ಲ ಅಂತಾರೆ, ನೀವು ಆರಾಮಾಗಿ ಇಲ್ಲೇ ನೀವು ರಿಂಗಲ್ಲಿನೇ ದಾರನ ಸುತ್ಕೊಳ್ಳಿ. ಸೊ ಅದು ಕೂಡ ಆಪ್ಷನ್ ಇರುತ್ತೆ ನಿಮಗೆ. ಬಟ್ ಅಂದರೆ ಇದು ಕೊಟ್ಟಿರ್ತಾರೆ ಅಷ್ಟೇ, ನಿಮಗೆ ದಾರ ನಿಜವಾಗ್ಲೂ ಇದರಲ್ಲಿ ಎಲ್ಲರಲ್ಲೂ ಕೂಡ ಸುತ್ಕೊಳ್ಳೋಕ್ಕಾಗಲ್ಲ. ಇಲ್ಲಿ ಲಾಕ್ ಮಾಡಿ ಸುತ್ತಬೋದು ಅಂತಾರೆ ನೋಡಿ ಇಲ್ಲಿ. ಬಟ್ ಇಲ್ಲಿ ನಿಮಗೆ ಬರಲ್ಲ, ಅಂದರೆ ಯಾವುದ್ರಲ್ಲೂ ಕೂಡ ಸುತ್ಕೊಳ್ಳೋಕ್ಕಾಗಲ್ಲ. ನೀವು ಬರೀ ಈ ಒಂದು ವೀಲಲ್ಲೇ ದಾರನ ಸುತ್ಕೊಳ್ಬೇಕು. ತುಂಬಾ ಚೆನ್ನಾಗಿದೆ ಮಿಷಿನು. ಬರೀ ಹೆಡ್ ಮಾತ್ರನೇ ಕೇಳ್ತಾ ಇದ್ರಿ ಅಲ್ವಾ, ಇನ್ನು ಹೆಡ್ ಮಾತ್ರ ನಿಮಗೆ ಬಂದುಬಿಟ್ಟು 6,800 ರೂಪಾಯಿ ಆಗುತ್ತೆ. ಹೆಡ್ಡು ಫುಲ್ಲು ನಿಮಗೆ, ಅಂದರೆ ಫುಲ್ ಸೆಟ್ಟಲ್ಲ, ಜಸ್ಟ್ ಹೆಡ್ ಮಾತ್ರ ನಿಮಗೆ 6,800 ರುಪೀಸ್ ಆಗುತ್ತೆ. ಸೊ ಸುಮಾರು ಜನ ಕೇಳ್ತಾ ಇದ್ರಿ ಬರೀ ಹೆಡ್ ಮಾತ್ರ ಹೇಳಿ ಅಂತ. ಇನ್ನು ಇವತ್ತು ನಿಮಗೆ ಬರೀ ಡರ್ಬಿದು ಹೆಡ್ ಮಾತ್ರ ಹೇಳಿದ್ದೀನಿ. ಸೊ ನೆಕ್ಸ್ಟ್ ವೀಡಿಯೋಗಳಲ್ಲಿ ಇನ್ನೂ ಒಂದಷ್ಟು ಆ ಮಿಷಿನ್ದು ಬರೀ ಹೆಡ್ ಮಾತ್ರ ನಿಮಗೆ ತೋರಿಸ್ತೀನಿ, ಎಷ್ಟು ಪ್ರೈಸ್ ಆಗುತ್ತೆ ಅಂತ ಕೂಡ ಹೇಳ್ತೀನಿ. ಇನ್ನು ಇವತ್ತು ಬಂದುಬಿಟ್ಟು ಸದ್ಯಕ್ಕೆ ಡರ್ಬಿಲ್ ನಿಮಗೆ 6,800 ರೂಪಾಯಿಗೆ ಬರೀ ಹೆಡ್ ಕೂಡ ಸಿಗ್ತಾ ಇದೆ. ಇನ್ನು ಇದನ್ನು ಬೇಕಾದ್ರೆ ನೀವು ಆರಾಮಾಗಿ ಕೊರಿಯರ್ ಮಾಡಿಸ್ಕೊಳ್ಬೋದು. ಕೊರಿಯರ್ ಮಾಡಿಸ್ಕೊಂಡು ನೀವು ಅಡ್ಜಸ್ಟ್ ಮಾಡ್ಕೊಳ್ಬೋದು. ದೊಡ್ಡ ಮಿಷಿನು ಯಾವುದೇ ಒಂದು ಹಲಿಗೆಗೂ ಕೂಡ ದೊಡ್ಡ ಮಿಷಿನ್ಗೆ ಇದು ಸೂಟ್ ಆಗುತ್ತೆ. ಯಾವ ಹೊಲಿಗೆ ಬೇಕಾದರೂ ಹಾಕ್ಕೊಳ್ಬೋದು. ಅಂದರೆ ದೊಡ್ಡ ಮಿಷಿನ್ ಇರಬೇಕು. ಆಮೇಲೆ ಚಿಕ್ಕ ಮಿಷಿನ್ನು ಹಲಿಗೆ ಇಟ್ಕೊಂಡ್ಬಿಟ್ಟು ಚಿಕ್ಕ ಚಿಕ್ಕ ಮಿಷಿನ್ ಇಟ್ಕೊಂಡು ನೀವು ದೊಡ್ಡ ಮಿಷಿನ್ ಹಾಕ್ಕೊಂಡ್ರೆ ಬರೋದಿಲ್ಲ. ದೊಡ್ಡ ಮಿಷಿನ್ದು ಹಲಿಗೆನೇ ಇರಬೇಕು, ದೊಡ್ಡ ಮಿಷಿನ್ ಸ್ಟ್ಯಾಂಡು, ದೊಡ್ಡ ಮಿಷಿನ್ ಬಾಡಿ ಇರಬೇಕು. ಸೊ ಸೂಟ್ ಆಗುತ್ತೆ.
ಇನ್ನು ನೀವು ನೋಡಿದ್ರಿ ಅಲ್ವಾ, ಸುಮಾರು ಜನ ಕೇಳ್ತಾ ಇದ್ರಿ DurbyHead ಎಷ್ಟಾಗುತ್ತೆ ಅಂತ ಹೇಳಿ. ನೋಡಿ ಇವಾಗ 6,800 ರೂಪಾಯಿಗೆ ನಿಮಗೆ ಫುಲ್ ಹೆಡ್ ಸಿಗ್ತಾ ಇದೆ. ನಿಮ್ಮ ಹತ್ರ ಏನಾದರೂ ಬೇಕಾದ್ರೆ ಇದ್ದರೆ ನೀವು ಆರಾಮಾಗಿ ಡರ್ಬಿ ಹೆಡ್ನ ಹಾಕ್ಕೊಳ್ಬೋದು. ಮತ್ತು ಇನ್ನೂ ಒಂದು ಏನಂತಂದರೆ, ನೀವು ಚಿಕ್ಕ ಮಿಷಿನ್ಗೆ ಚಿಕ್ಕ ಮಿಷಿನೇ ಬರೋದು. ಆಮೇಲೆ ಚಿಕ್ಕ ಮಿಷಿನ್ ಕನ್ಫ್ಯೂಸ್ ಮಾಡ್ಕೊಂಡು ಕೂಡ ದೊಡ್ಡ ಮಿಷಿನ್ ಹಾಕ್ಕೊಳ್ಳಿಕ್ಕೆ ಹೋಗ್ಬೇಡಿ. ಅಂದರೆ ದೊಡ್ಡ ಮಿಷಿನ್ ಹೆಡ್ ತೊಗೊಂಡ್ಬಿಟ್ಟು ಚಿಕ್ಕ ಮಿಷಿನ್ ಸ್ಟ್ಯಾಂಡು ಚಿಕ್ಕ ಮಿಷಿನ್ ಅಲ್ಲಿಗೆ ಇದ್ದರೆ ಕೂರೋದಿಲ್ಲ. ಸೊ ಅದಕ್ಕೆ ದೊಡ್ಡ ಮಿಷಿನ್ ಸ್ಟ್ಯಾಂಡೇ ಇರಬೇಕು, ದೊಡ್ಡ ಮಿಷಿನ್ ಅಲ್ಲಿಗೆನೇ ಇರಬೇಕು. ಕೆಲವ್ರಿಗೆ ನಿಜವಾಗ್ಲೂ ಕೆಲವ್ರಿಗೆ ಗೊತ್ತಿರಲ್ಲ. ಸೊ ಎಷ್ಟೋ ಜನ ನಮಗೆ ಕಸ್ಟಮರ್ ಬರ್ತಾ ಇರ್ತಾರಲ್ಲ, ಚಿಕ್ಕ ಮಿಷಿನ್ ಪ್ರೈಸ್ನ ಎಲ್ಲೋ ಕೇಳ್ಕೊಂಡು ಬಂದಿರ್ತಾರೆ, 6,000 6.5 ಅಂತ ಹೇಳ್ತಾರೆ. ನಾವು ದೊಡ್ಡ ಮಿಷಿನ್ ಪ್ರೈಸ್ 9,000 ಅಂದಾಗ 6,500 ಕಲ್ ಕೊಡ್ತಾರಲ್ಲಣ್ಣ ಅಂತ ಹೇಳ್ತಾರೆ. ಸೊ ಚಿಕ್ಕ ಮಿಷಿನ್ಗೂ ದೊಡ್ಡ ಮಿಷಿನ್ಗೂ ತುಂಬಾ ಡಿಫ್ರೆನ್ಸ್ ಇದೆ. ಚಿಕ್ಕ ಮಿಷಿನೇ ಬೇರೆ, ದೊಡ್ಡ ಮಿಷಿನೇ ಬೇರೆ. ನೀವು ಎಲ್ಲಿಂದ ಎಲ್ಲಿಗೆ ಹೋದ್ರೂ ಕೂಡ ನಿಮಗೆ 6,500 7,000ಕ್ಕೆ ದೊಡ್ಡ ಮಿಷಿನ್ ಸಾಮಾನ್ಯವಾಗಿ ಸಿಗೋದೇ ಇಲ್ಲ. ಹೈ ಸ್ಪೀಡ್ ಮಿಷಿನು ಚಿಕ್ಕ ಮಿಷಿನ್ ಅಂತ ಕನ್ಫ್ಯೂಸ್ ಮಾಡ್ಕೊಂಡು ಬಂದಿರ್ತಾರೆ ಎಷ್ಟೊಂದು ಜನ. ನಮಗೊಂದು ನೆನ್ನೆ ಕೂಡ ಒಬ್ಬರು ಕಸ್ಟಮರ್ ಹಂಗೆ 6,500 ಸಿಗ್ತಾಯಿದೆ ಅಂತಾರೆ. ಚಿಕ್ಕ ಮಿಷಿನ್ ಪ್ರೈಸ್ ಕೇಳ್ಕೊಂಬಂದ್ಬಿಟ್ಟು ದೊಡ್ಡ ಮಿಷಿನ್ ಅಂದರೆ ಅವ್ರಿಗೆ ಚಿಕ್ಕ ಮಿಷಿನ್ನು ದೊಡ್ಡ ಮಿಷಿನು ಸೈಜ್ ಏನಿರುತ್ತೆ ಬಾಳ್ ಅನ್ನೋದೇ ಗೊತ್ತಿಲ್ಲ. ಸುಮ್ಮನೆ ಅವ್ರು ರೈಟ್ ಮಾತ್ರ ಕೇಳ್ಕೊಂಡು ಬಂದಿರ್ತಾರೆ. ಎಷ್ಟೋ ಜನಕ್ಕೆ ಟೈಲರಿಂಗ್ ಮಿಷಿನ್ ಅಂದ್ರೂ ಕೂಡ ಗೊತ್ತಿಲ್ಲ, ಆ ಥರ ಅಷ್ಟು ಜನ ಇದ್ದಾರೆ. ಯಾಕಂದ್ರೆ ನಮ್ಗೆ ಬರ್ತಾ ಇರ್ತಾರೆ, ನಾವು ನೋಡ್ತಾ ಇರ್ತೀವಲ್ವ, ಹಾಗಾಗತ್ತೆ. ಸೊ ಹಾಗಾಗಿ ನೀಟಾಗಿ ನೋಡಿಕೊಂಡು ನೀವು ಮಾಡ್ಕೊಳ್ಳಿ. ಸೊ ನಿಮ್ಗೆ ಹಂಗೂ ನಿಮ್ಗೆ ಏನಾದ್ರು ಡೌಟ್ ಇತ್ತು ಅಂತಂದರೆ ನಾನು ಈ ಸ್ಕ್ರೀನ್ ಮೇಲೆ ನಂಬರ್ನ ಹಾಕಿರ್ತೀನಿ. ಈ ಸ್ಕ್ರೀನ್ ಮೇಲೆ ನಂಬರ್ ನಿಮ್ಗೆ ಏನಾದರೂ ಡೌಟ್ ಇದ್ದು, ಇದು ನಿಮ್ಗೊಂದು ವೇಳೆ ಚಿಕ್ಕ ಮಿಷಿನು ನಿಮಗೆ ಗೊತ್ತಿಲ್ಲ, ದೊಡ್ಡ ಮಿಷಿನು ಗೊತ್ತಿಲ್ಲ ನಿಮಗೆ ಅನ್ನೋದಾದರೆ ಒಂದು ಈ ನಂಬರ್ಗೆ ನೀವು ವಾಟ್ಸಪ್ ಮಾಡಿ ಕನ್ಫರ್ಮ್ ಮಾಡ್ಕೊಳ್ಳಿ, ಕೇಳಿ. ನಿಮ್ಗೆ ಬೇಕು ಅಂತಂದರೆ ಆರ್ಡರ್ ಮಾಡ್ಕೊಳ್ಳಿ. ಸೊ ಸುಮಾರು ಜನ ಆರಾಮಾಗಿ ಈಸಿಯಾಗಿ ಆರ್ಡರ್ ಮಾಡ್ಕೊಳ್ಬೋದು. ಆಮೇಲೆ ಸುಮಾರು ಜನ ಕೇಳ್ತಾ ಇರ್ತೀರ, ತುಂಬ ದೂರ ಊರಿಗೆ ಕಳಿಸ್ತೀರಾ ಕಳಿಸ್ತೀರಾ ಅಂತ. ಎಷ್ಟು ದೂರ ಬೇಕಾದರೂ ಕಳಿಸ್ತೀವಿ. ನೀವು ಕೊರಿಯರ್ ಮಾಡಬೇಕಂದ್ರೆ ಎಷ್ಟು, ನನಗೆ ಸುಮಾರು ಜನ ಕಾಲ್ ಮಾಡಿಬಿಟ್ಟು ಹಾಫ್ ಅಮೌಂಟ್ ಹಾಕ್ತೀವಿ ಬರ್ತೀರಾ, ಹಾಫ್ ಅಮೌಂಟ್ ಹಾಕಿದ್ರೆ ಮತ್ತೆ ಅಲ್ಲಿ ಬಂದು ತೊಗೊಳ್ತೀರಾ ಅಮೌಂಟು ಅಂತ ಕೂಡ ಕೇಳಿದ್ದಾರೆ. ಸೊ ಹಂಗೆ ಬರಲ್ಲ, ನಾನು ಫಸ್ಟೇ ವಿಡಿಯೋದಲ್ಲಿ ಹೇಳಿದ್ದೀನಿ, ಹಾಫ್ ಅಮೌಂಟ್ ಎಲ್ಲ ಬರಲ್ಲ. ಸೊ ಫುಲ್ ಪೇಮೆಂಟ್ ಮಾಡಬೇಕಾಗತ್ತೆ. ನಿಮ್ಮ ಒಂದು ಕೊರಿಯರ್ ನಿಮ್ಮ ಫುಲ್ ಪೇಮೆಂಟ್ ಮಾಡಿದ ತಕ್ಷಣವೇ ಒಂದು ಹಾಫ್ ಆನ್ ಅವರ್ 1 ಅವರಲ್ಲಿ ನಿಮಗೆ ಕೊರಿಯರ್ ಆಗೋಗ್ಬಿಡುತ್ತೆ. ಯಾಕಂತಂದರೆ ಇಲ್ಲಿ ಕೊರಿಯರ್ ಆಗಬೇಕು ಅಂತಂದರೆ ಮತ್ತು ನಿಮ್ಗೆ ತುಂಬ ದೂರ ಊರುಗಳಿಗೆಲ್ಲ ಬರಲಿಕ್ಕಾಗಲ್ಲ. ಇವಾಗೆಲ್ಲ ನೀವು ನೋಡ್ತಾ ಇರ್ಬೋದು, ಅಷ್ಟು ದೂರ ಬಂದು ಮಾಡ್ಕೊಳೋಕ್ಕೆ ಆಗಲ್ಲ. ಸೊ ಇಲ್ಲಿ ಲೋಕಲ್ ಸರೌಂಡಿಂಗ್ ಎಲ್ಲಿ ಬೇಕಾದರೂ ಮಾಡ್ಕೊಳ್ಬೋದು. ನಿಮಗೆ ಕೊರಿಯರ್ ಮಾಡಿದ್ರೆ ನೀವು ಆರಾಮಾಗಿ ನೀವು ಫಿಟ್ ಮಾಡ್ಕೊಳ್ಬೋದು. ನಿಮ್ಗೆ ಏನಾದ್ರು ಡೌಟ್ಸ್ ಇದ್ದರೆ ಫೋನ್ ಮಾಡಿ ಕೇಳಿ, ವಿಡಿಯೋ ಕಾಲಲ್ಲಿ ನಿಮಗೆ ಹೇಳ್ಕೊಂಡು ಕೊಡ್ತಾರೆ. ಹಾಗೂ ನಿಮಗೆ ಡೌಟ್ಸ್ ಬಂತು ಫಿಟ್ ಮಾಡೋಕ್ಕಾಗಿಲ್ಲ ಅಂದರೆ ನಾನು ಯೂಟ್ಯೂಬಲ್ಲಿ ಶೇರ್ ಮಾಡ್ತೀನಿ ನಿಮಗೆ ಯಾವ ರೀತಿಲಿ ಮಿಷಿನ್ ಫಿಟ್ ಮಾಡ್ಕೊಳ್ಬೋದು ಅಂತ. ನಿಮಗೂ ಕೂಡ ಸುಲಭ ಆಗುತ್ತೆ, ಯಾರಾದರೂ ಮುಂದೆ ತಗೊಳ್ಳೋರ್ಗೂ ಕೂಡ ಈ ಒಂದು ವಿಡಿಯೋ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಸೊ ನೀವು ಒಂದು ಸಲ ನಾನು ನೀಟಾಗಿ ಯೂಟ್ಯೂಬಲ್ಲಿ ವಿಡಿಯೋ ಮಾಡಿ ನಿಮಗೆ ಬಿಡ್ತೀನಲ್ವ, ಸೊ ನೀವು ನೋಡಿಕೊಂಡು ಮಿಷಿನ ಫಿಟ್ ಮಾಡ್ಕೊಳ್ಬೋದು ನೀವೇ ಆರಾಮಾಗಿ ಅಂತ ಹೇಳ್ಬೋದು ಅಷ್ಟೇ. ಇದಕ್ಕಿಂತ ಇನ್ನೇನು ಹೇಳಲಿಕ್ಕಾಗತ್ತೆ. ನೀವು ಆರಾಮಾಗಿ ಮಾಡ್ಕೊಳ್ಬೋದು. ನಿಮ್ಗೆ ಎಷ್ಟು ದೂರ ಬೇಕಾದರೂ ಕೊರಿಯರ್ ಸಿಗುತ್ತೆ. ಫುಲ್ ಪೇಮೆಂಟ್ ಮಾಡಿದ್ರೇ ನಿಮಗೆ ನಾವು ಕೊರಿಯರ್ ಮಾಡೋಕ್ಕಾಗೋದು. ಕ್ಯಾಶ್ ಆನ್ ಡೆಲಿವರಿ ಅಂತೂ ಇರೋದೇ ಇಲ್ಲ. ನಿಮ್ಗೆ ಏನೇ ಡೌಟ್ ಇದ್ದರೂ ಸ್ಕ್ರೀನ್ ಮೇಲೆ ನಂಬರ್ನ ಹಾಕಿರ್ತೀನಿ. ಸೊ ನೀವು ಅಲ್ಲಿ ಆರಾಮಾಗಿ ಫೋನ್ನ ಮಾಡಿ ಕೇಳ್ಕೊಳ್ಳಿ. ನಿಮ್ಗೆ ಏನೇ ಡೌಟ್ಸ್ ಇದ್ರೂ, ನಿಮಗೆ ಬರೀ ಹೆಡ್ ಬೇಕು ಅಂತ ಸುಮಾರು ಜನ ಕೇಳಿದ್ರಲ್ವ, ಸೊ ನಿಮಗೆ ಯಾವ ಹೆಡ್ ಬೇಕಾದರೂ ನೀವು ಪರ್ಚೇಸ್ನ ಮಾಡ್ಬೋದು. ಸೊ ಇವಾಗ ನಾನು ಡರ್ಬಿದು ಹೇಳಿದ್ದೀನಿ, ನಾನು ನೆಕ್ಸ್ಟು ಉಷಾ ವಿಡಿಯೋ ಮಾಡ್ತೀನಿ. ಉಷಾದು ಬರೀ ಹೆಡ್ ಮಾತ್ರನೇ ಎಷ್ಟಾಗುತ್ತೆ ಅಂತ ಕೂಡ ನಿಮ್ಮಲ್ಲಿ ಶೇರ್ನ ಮಾಡ್ಕೊಳ್ತೀನಿ. ಸೊ ಇನ್ನು ಪೇಮೆಂಟ್ ವಿಷಯಕ್ಕೆ ಸುಮಾರು ಜನ ಕಣ್ಣು ಡೌಟ್ಸಲ್ಲೇ ಇದ್ರಿ, ನಾನು ಇವಾಗ ಕ್ಲಿಯರ್ ಮಾಡಿದ್ದೀನಿ ಅಂದ್ಕೊಳ್ತೀನಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಫೋನ್ಪೇ ಇರುತ್ತೆ. ನೀವು ಫುಲ್ ಪೇಮೆಂಟ್ ಮಾಡಿದ್ಮೇಲೆ ಒಂದು ಹಾಫ್ ಆನ್ ಅವರ್ಗೆ ನಿಮಗೆ ಒಂದು ಕೊರಿಯರ್ ಮಾಡಿರೋದು ನಿಮಗೆ ರೆಸಿಪ್ಟ್ ಕಳಿಸ್ತೀನಿ. ಬೇಕಾದ್ರೆ ಟ್ರ್ಯಾಕ್ ಐಡಿಲಿ ಆರಾಮಾಗಿ ನೀವು ನೋಡ್ಕೊಳ್ಬೋದು. ಆಮೇಲೆ ನೀವು ಕೊರಿಯರ್ ಮಾಡೋದಂದರೆ 4 ಗಂಟೆ ಒಳಗಡೆ ನೀವು ಪೇಮೆಂಟ್ ಮಾಡಬೇಕಾಗುತ್ತೆ. ಒಂದು ವೇಳೆ ನೀವು ಅಷ್ಟರೊಳಗಡೆ ಮಾಡ್ತೀರಾ ಅಂದರೆ 5 ಗಂಟೆ ಮೇಲೆ ಅಂದರೆ ಮಾಡೋಕ್ಕಾಗೋದಿಲ್ಲ.
Because 5 ಗಂಟೆ ಮೇಲೆ ಕೊರಿಯರೆಲ್ಲ ಇದಾಗ್ಬಿಡುತ್ತೆ. 4 ಗಂಟೆ ಒಳಗಡೆ ಮಾಡಿದ್ರೆ ನಾವು ಕೊರಿಯರ್ ಮಾಡಿ ಕೂಡ ನಿಮಗೆ ಕಳಿಸ್ಬೋದು, ಹಾಗಾಗುತ್ತೆ. ಇನ್ನು ನೋಡಿದ್ರಲ್ವ, ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ನಿಮ್ಗೆ ಏನೇ ಡೌಟ್ಸ್ ಇದ್ದರೂ ಕೂಡ ಈ ನಂಬರ್ಗೆ ಕಾಲ್ ಮಾಡಿ ಆರಾಮಾಗಿ ನಿಮ್ಮ ಒಂದು ಡೌಟ್ಸ್ ಏನೇ ಇದ್ದರೂ ಕ್ಲಿಯರ್ನ ಮಾಡ್ಕೊಳ್ಳಿ. ಸೊ ಇನ್ನು ವೀಡಿಯೋ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವೀಡಿಯೋದಲ್ಲೇ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಟೇಕ್ ಕೇರ್, ಬಾಯ್.